ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಯೋಜನೆ ಪಿ ಎಂ ಸೂರ್ಯ ಘರ್ ಯೋಜನೆ. ನಿಮಗೂ ಕೂಡ ಮನೆಯಲ್ಲಿ ಕೆಲಸ ಇಲ್ಲದೆ ಸುಮ್ಮನೆ ಕುಳಿತುಕೊಂಡಿದ್ರೆ ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಬಂದಿದೆ. ನೀವು ಆ ಯೋಜನೆಯಿಂದ ಆರಾಮಾಗಿ ನೀವು ಮನೆಯಲ್ಲೇ ಕುಳಿತು ದುಡ್ಡು ಗಳಿಸ್ಬೋದು. ಸುಳ್ಳು ಮಾಡಲಿಕ್ಕೆ ಹೋಗ್ಬೇಡ್ರಿ, ಹಂಡ್ರೆಡ್ ಪರ್ಸೆಂಟ್ ನಿಜ. ಬನ್ನಿ ಹಾಗಾದರೆ ಸ್ನೇಹಿತರೆ, ಕೇಂದ್ರ ಸರ್ಕಾರ ಪಿ ಎಂ ಸೂರ್ಯ ಘರ್ ಮುಫ್ತ್ ಬಿಜ್ಲಿ ಯೋಜನೆ ಜಾರಿಗೆ ತಂದಿದೆ. ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂತಹ ಫಲಾನುಭವಿಗಳಿಗೆ ಮೂವತ್ತು ಸಾವಿರದಿಂದ ಗರಿಷ್ಠ ಎಪ್ಪತ್ತೆಂಟು ಸಾವಿರವರೆಗೆ ಆರ್ಥಿಕ ನೆರವು ಕೂಡ ನಮ್ಮ ಕೇಂದ್ರ ಸರ್ಕಾರದಿಂದ ಸಿಗುತ್ತೆ. ಸಬ್ಸಿಡಿ ರೂಪದಲ್ಲಿ ಹಣ ನೀಡಲಾಗ್ತಾ ಇದೆ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಡೆಯಿಂದ ಈ ಒಂದು ಯೋಜನೆ ಅಡಿಯಲ್ಲಿ ಫಲಾನುಭವಿಗಳು ವಿದ್ಯುತ್ ಮಾರಿ ಪ್ರತಿ ತಿಂಗಳು ಹಣವನ್ನು ಗಳಿಸ್ತಾ ಇದ್ದಾರೆ. ನೀವು ಗಳಿಸಬೇಕು ಅಂದರೆ ಈಗಲೇ ಏನು ಮಾಡಬೇಕು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಆ ಅರ್ಜಿ ಸಲ್ಲಿಸಬೇಕಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ನೋಡಿ ಫ್ರೆಂಡ್ಸ್, ಕೇಂದ್ರ ಸರ್ಕಾರ ಪಿ ಎಂ ಸೂರ್ಯ ಘರ್ ಮುಫ್ತ್ ಜಿಲ್ಲೆ ಬಿಜ್ಲಿ ಯೋಜನೆ ಅಡಿಯಲ್ಲಿ ಇಲ್ಲಿ ಅರ್ಜಿ ಸಲ್ಲಿಸಿದಂತಹ ಫಲಾನುಭವಿಗಳಿಗೆ ಇಲ್ಲಿ ಮೂರುನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ನೀಡಲಾಗ್ತದೆ. ನೆನ್ಪಿಟ್ಕೊಳ್ರಿ, ನಿಮಗೆ ಹಣವೂ ಕೂಡ ಸಿಗುತ್ತೆ, ಜೊತೆಗೆ ಮೂರುನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ಕೂಡ ಸರ್ಕಾರ ನಿಮಗೆ ಕೊಡುತ್ತೆ. ಈ ಒಂದು ಯೋಜನೆ ಅಡಿಯಲ್ಲಿ ಉಚಿತ ವಿದ್ಯುತ್ ಪಡೀಲಿಕ್ಕೆ ಅರ್ಜಿ ಸಲ್ಲಿಸಿದಂತಹ ಫಲಾನುಭವಿಗಳು ತಮ್ಮ ಮನೆಯ ಮೇಲೆ ಸೌರ ಫಲಕ ಅಳವಡಿಕೆ ಸಬ್ಸಿಡಿ ರೂಪದಲ್ಲಿ ಸರ್ಕಾರ ಕಡೆಯಿಂದ ಹಣ ಪಡೆಯಬಹುದು. ನಿಮಗೆ ಸರ್ಕಾರವೇ ಕೊಡ್ತದೆ ಸಬ್ಸಿಡಿ ರೀತಿಯಲ್ಲಿ ಕೊಟ್ಟು, ಅದನ್ನು ನೀವು ನಿಮ್ಮ ಮನೆ ಮೇಲೆ ಸೌರ ಫಲಕವನ್ನು ಹಾಕಿದಾಗ ನಿಮಗೆ ಹಾಕಿದರೆ ಸಾಕು, ನಿಮಗೆ ನಿಮ್ಮ ಮನೆಗೆ ಬಳ ಬಳಸುವುದಕ್ಕೂ ಕೂಡ ಮುನ್ನೂರು ಯೂನಿಟ್ ವಿದ್ಯುತ್ತನ್ನು ಫ್ರೀಯಾಗಿ ಕೊಡುತ್ತೆ. ಇಲ್ಲಿ ಮುಖ್ಯವಾಗಿ ಪಿ ಎಂ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಫಲಾನುಭವಿಗಳಿಗೆ ಮೂರುನೂರು ಯೂನಿಟ್ವರೆಗೆ ವಿದ್ಯುತ್ ಕೊಡುವುದಕ್ಕಿಂತ ಮತ್ತು ಜೊತೆಗೆ ನಿಮಗೆ ಒಂದು ಬಿಜ್ಲಿ ಫಲಕವನ್ನು ಹಾಕುವುದಕ್ಕೆ ಕೂಡ ನಿಮಗೆ ಸಬ್ಸಿಡಿ ರೀತಿಯಲ್ಲಿ ಲೋನನ್ನು ಕೂಡ ಸರ್ಕಾರ ನೀಡುತ್ತೆ. ಹಾಗಾದರೆ ಸ್ನೇಹಿತರೆ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಪಿ ಎಂ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಫಲಾನುಭವಿಗಳಿಗೆ ತಮ್ಮ ಮನೆಯ ಮೇಲೆ ಸೌರ ಫಲಕ ಅಳವಡಿಕೆಗಾಗಿ ಮೂವತ್ತು ಸಾವಿರದಿಂದ ಗರಿಷ್ಠ ಎಪ್ಪತ್ತೆಂಟು ಸಾವಿರವರೆಗೆ ಆರ್ಥಿಕ ನೆರವು ನೀಡ್ತದೆ. ನೆನ್ಪಿಟ್ಕೊಳ್ರಿ, ಆರ್ಥಿಕ ನೆರವು ನಿಮ್ಗೆ ಎಷ್ಟು ಬಿಡ್ತದೆ ಅಂದರೆ ಮೂವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡ್ತದೆ. ಇದರಲ್ಲೇ ನೀವು ಸೌರ ಫಲಕವನ್ನು ಹಾಕಿದಾಗ ಮುನ್ನೂರು ಯೂನಿಟ್ ಕೂಡ ನಿಮಗೆ ಫ್ರೀ ಸಿಗುತ್ತೆ. ಜೊತೆಗೆ ನೀವು ತಿಂಗಳ ತಿಂಗಳ ಇದನ್ನು ಮಾರುವುದರಿಂದ, ವಿದ್ಯುತ್ತನ್ನು ಕೊಡೋದ್ರಿಂದ ನಿಮಗೆ ವಿದ್ಯುತ್ ಯೂನಿಟ್ಸ್ಗಳನ್ನು ಮಾರುವುದರಿಂದ ನಿಮಗೆ ಹಣವೂ ಕೂಡ ಸಿಗುತ್ತೆ. ಓಕೆ, ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡ್ರಿ. ಹಾಗಾದರೆ ಈ ಒಂದು ಯೋಜನೆ ನಿಮಗೆ ಸಿಗಬೇಕು ಅಂದರೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಅರ್ಜಿದಾರರ ಆಧಾರ್ ಕಾರ್ಡ್ ಮೊಟ್ಟ ಮೊದಲು ನಿಮ್ಗೆ ಏನು ಬೇಕು ಅಂದರೆ, ನೀವು ಯಾರು ಅರ್ಜಿ ಹಾಕ್ತಿರ್ತೀರಲ್ಲ, ಯಾರ ಹೆಸರಲ್ಲಿ ಹಾಕ್ತಿರ್ತೀರಲ್ವ, ಅವರ ಒಂದು ಆಧಾರ್ ಕಾರ್ಡ್ ಬೇಕು. ಅರ್ಜಿದಾರರ ವಿದ್ಯುತ್ ಬಿಲ್ ಬೇಕು. ಯಾಕಂದರೆ ನಿಮ್ಮ ಮನೆಗೆ ಹಿಂದೆ ಕಟ್ಟಿದಂತಹ ಒಂದು ಬಿಲ್ ನಿಮಗೆ ನಿಮ್ಮ ಹತ್ತಿರ ಇರಬೇಕಾಗುತ್ತೆ. ರೇಷನ್ ಕಾರ್ಡ್ ಇರಬೇಕಾಗುತ್ತೆ. Voter I D voter I D ಕೂಡ ಬೇಕಾಗುತ್ತೆ. ಜಾತಿ ಪ್ರಮಾಣ ಪತ್ರ ಜಾತಿ ಪ್ರಮಾಣ ಪತ್ರ ಬೇಕು. ಹಾಗೆ ಹೆಚ್ಚಿನ ಒಂದು ಭಾವ ಚಿತ್ರಗಳು, ಇತ್ತೀಚಿನ ಒಂದು ಭಾವಚಿತ್ರ ಇರಬೇಕು. ಓಕೆ, ಮತ್ತು ಬೇರೆ ಸಣ್ಣ ಪುಟ್ಟ ದಾಖಲಾತಿಗಳು ಕೂಡ ಕೇಳ್ತಾರೆ. ಪೋ ಬ್ಯಾಂಕ್ ಪಾಸ್ಬುಕ್ ಇವೆಲ್ಲ, ಪ್ಯಾನ್ ಕಾರ್ಡ್ ಎಲ್ಲ ಕೇಳ್ತಾರೆ. ಓಕೆ, ನೀವು ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ ಅರ್ಜಿ ಸಲ್ಲಿಸಿರಿ. ನೀವು ಕೂಡ ಮೂವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಆರ್ಥಿಕ ನೆರವು ಪಡೆದುಕೊಂಡು ಸೌರ ಫಲಕವನ್ನು ಮನೆ ಮೇಲೆ ಹಾಕಿ ಮೂರುನೂರು ಯೂನಿಟ್ವರೆಗೂ ಫ್ರೀಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡಬೇಡಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.